ಸ್ಪೆಷಾಲಿಟಿ ಏನಾದರೂ ಗೊತ್ತಾ ನಿಮಗೆ? Thank you. Jai Shriram. Thank you. Yo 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 finally Colva ಬೀಚಿಗೆ entry ಕೊಟ್ಟೆ. ಆ್ಯಂಡ್ ಪಾಪ ಇವರೊಬ್ಬರು ನಡೆಯೋಕ್ಕಾಗ್ತಾಯಿಲ್ಲ ಅಂದ್ಕೊಳ್ರಿ, ಕಷ್ಟಪಟ್ಟು ನಡೀತಾ ಇದ್ದಾರೆ. ಕಾಲು ಅವ್ರು ಹ್ಯಾಂಡಿಕ್ಯಾಪ್ಟು, ನೋಡ್ಬಿಟ್ಟು ಬೇಜಾರಾಯ್ತು ಅಂದ್ಕೊಳ್ರಿ ಪಾಪ. ಆ್ಯಂಡ್ ನಾನು ನೋಡಿ ಬೀಚ್ ಹತ್ರಕ್ಕೆ ರೀಚ್ ಆಗಿದ್ದೀನಿ ಇವಾಗ. ನೋಡಿ ಸಂಜೆ ಟೈಮು ಅಷ್ಟೇ. ನೋಡ್ರಿ ಮಗು ಆಟದ hi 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 hello hi. ನೋಡ್ರಿ ಆಟ ಆಡ್ತೈತೆ ಖುಷೀಲಿ. ಅಲ್ಲಿಂದ ಓಡ್ ಬಂದು ಟೊಂಕೊ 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 ಅಂತ. ನಮ್ಮದು ಕರ್ನಾಟಕದ್ದು ಬಾವುಟ ನೋಡ್ರಿ, ಜೈ ಕರ್ನಾಟಕ ಅಂತ ಹೇಳ್ಬಿಟ್ಟು ಬಾವುಟ ಇಲ್ಲೂ ಇದೆ. ಇದನ್ನು ನೋಡಂತೂ ಸಖತ್ ಖುಷಿ ಆಯ್ತು ನನಗೆ. ನೋಡ್ರಿ ಸುಮಾರು ಟೂರಿಸ್ಟ್ ಇದ್ದಾರೆ ಅನ್ಕೊಳ್ರಿ. ನೋಡೋದ ನೈಟು ಹೇಗಿರುತ್ತೆ ಅಂತೇಳಿ. ಆಯ್ ಫಾರಿನರ್ಸ್ ಎಲ್ಲ ನೋಡ್ರಿ ಖುಷಿಯಾಗಿ ಹೋಯ್ತವ್ರೆ ಪಾಪ. ಇವಾಗ ನೋಡಿ ಲೈಫ್ ಗಾರ್ಡ್ಸು ಇದ್ರ ಮೇಲೆ ಕೂತಿರ್ತಾರೆ. ಆ್ಯಂಡ್ ಹಿಂಗೆ ಮೇಲೆ ಕೂತ್ಕೊಂಡು ಸರ್ಚ್ ಮಾಡ್ತಾ ಇರ್ತಾರೆ ಅನ್ಕೊಳ್ಳಿ. ಯಾರಾದರೂ ಹೋಗ್ತಾರೆ ನೋಡ್ರಿ, ಸ್ಪಂಜು ಬೆನ್ನಿಗೆ ಹಾಕೊಂಡು ಓಡೋಗಿ ಅವ್ರನ್ನ ಎತ್ಕೊಂಡು ಬರ್ತಾರೆ. ಆ್ಯಂಡ್ ಇಲ್ಲಿಂದ ಕೂತ್ಕೊಂಡು ಲಾಂಗ್ ಡಿಸ್ಟೆನ್ಸಲ್ಲಿ ನೋಡ್ತಾ ಇರ್ತಾರೆ ಅಂದ್ಕೊಳ್ಳಿ. ಸುಮಾರು ದೂರ ಅವರಿಗೆಲ್ಲ ಕಾಣ್ತಾ ಇರುತ್ತೆ. ಆ್ಯಂಡ್ ಇಲ್ಲಿ ಕೂತ್ಕೊಂಡಿರ್ತಾರೆ, ಸೇಫ್ಟಿ ಮೈನ್ ಅಲ್ವಾ, ಟೂರಿಸ್ಟ್ಗಳು ಮಿಸ್ಸಾಗಿ ಕೆಲವೊಂದ್ಸತಿ ಹೋಗ್ಬಿಡ್ತಾರೆ ಮುಂದೆ. ಸೊ ಹಂಗೆಲ್ಲ ಆಗಬಾರ್ದು ಅಂತ ಹೇಳ್ಬಿಟ್ಟು ಲೈಫ್ ಗಾರ್ಡ್ಸು ಕೇರ್ ಮಾಡ್ತಾ ಇರ್ತಾರೆ ಅಂದ್ಕೊಳ್ರಿ ಸ್ವಲ್ಪ. ಸೊ ನೋಡ್ರಿ ಅವ್ರದ್ದು ಸೀಟು ಹೈಟಲ್ಲಿ. ಮತ್ತು ನಮ್ಮ ಕರ್ನಾಟಕದ ಬಾವುಟನೂ ಹಾರಿಸ್ತಾ ಇದ್ದಾರೆ, ಅದು ಖುಷಿನೇ. ಸುಮಾರು ಜನ ಬೀಚಲ್ಲೂ ಈ ನಮ್ಮ ಗುಲ್ಬರ್ಗ, ಹುಬ್ಳಿ ಕಡೆಯವರೆಲ್ಲ ಇದ್ದಾರೆ, ಕನ್ನಡದವರೇ ಜಾಸ್ತಿ. ಸೊ ಅಲ್ಲೇ ಎಲ್ಲ ಯಾವ ಥರ ಬರ್ತಾಯಿದ್ದಾರೆ. ಇವರೇ ನೋಡ್ರಿ ಬ್ರದರ್ ಬಂದರು. ಏನಾದರೂ ಆದರೆ ಬ್ರೋ ಬ್ರೋ ಕನ್ನಡ ಬರುತ್ತಾ? ಬ್ರೋ ಬ್ರೋ ಬ್ರದರ್ ಕನ್ನಡ ಬರುತ್ತಾ? ಲೈಫ್ ಸೇವರ್ ಕನ್ನಡ ಬರುತ್ತಾ? ಕನ್ನಡ ಬರುತ್ತಾ? ನೋಡ್ರಿ ನಮ್ಮ ಕರ್ನಾಟಕದ ಸೋಲ್ಜರ್ಸ್ ಏನಾ ಆಪ್ ಲೋಗ್? ಆರ್ಮಿ ಆರ್ಮಿ ನೋಡ್ರಿ, ಇಂಡಿಯನ್ ಆರ್ಮಿ ಲೋಗ್ ಏನಾ ಆಪ್ ಲೋಗ್? ಹಾಂ ಹಲೋ ಆರ್ಮಿ ಲೋಗ್ ಆಪ್ ಪೂರಾ ನೇವಿ ನೋಡ್ರಿ, ನೇವಿ ಅವ್ರು ಸಿಕ್ಕಿದ್ದು. ಆ್ಯಂಡ್ आप लोग जय हिंद। आपको एक क्वेश्चन बोल दूंगा, आप आंसर देते हैं ಪಕ್ಕಾ? ನೋಡ್ರಿ ಚಾಲೆಂಜ್ ಮಾಡಿದ್ದಾರೆ ಅಂತ ಕ್ವಶನ್ ಕೇಳ್ತೀನಿ ನೋಡೋದಾ? ಓಕೆ. इंडिया का बहुत प्यार करते हैं ना, मैं भी प्यार करते हैं, माँ की तरफ प्यार करते हैं, ठीक है। इंडिया का फुल फॉर्म क्या है? INDIA, India का फुल फॉर्म क्या है?
इंडिया का फुल फॉर्म लेकिन आप बनाएंगे तो।
नहीं, INDIA का फुल फॉर्म ये या
इंडिपेंडेंट कुछ करके याद नहीं आ रहा, बस इंडिपेंडेंट
वो पढ़ा लिखा है हम लोग का।
ठीक है, ನಾನೇ ಹೇಳ್ಕೊಡ್ತೀನಿ. ಮೇ ಬಿ ಸಿಕ್ಕಾಂಗ independent nation declared in August, but sorry आपको हर्टिंग नहीं करेगा. तुम लोग भी 10 आदमी को बोलो ऐसे मच लो. ನೋಡ್ರಿ ಮರ್ಚನ್ ಜೈ ಹಿಂದ್.
सर जी हम
Thank you much love. ನೋಡ್ರಿ ನೋಡ್ರಿ ಮೊಮ್ಮಕ್ಕಳ ಜೊತೆ ಅಜ್ಜಿಯವ್ರು ಹೆಂಗ್ ಆಟ ಆಡ್ತಾ ಇದ್ದಾರೆ ನೋಡ್ರಿ, ಖುಷಿ ನೋಡ್ರಿ ಅಜ್ಜಿ ಅವ್ರದ್ದು. ಅಜ್ಜಿ ಗ್ರ್ಯಾಂಡ್ ಹಾಯ್. ನೋಡ್ರಿ ಅಲ್ಲೊಂದು ಅಜ್ಜಿ ಅಲ್ಲೇ ನಿಂತ್ಕೊಂಡಿದ್ದಾರೆ, ಅವರಿಗೆ ಭಯನೇ ಇಲ್ಲ. ಅಲ್ಲಿ ಇಲ್ಲಿ ಎಷ್ಟು ವರ್ಷ ಅಜ್ಜಿ ನಿಮಗೆ?
ಏನ್ ಭಯ ನೀರ ಬಂದಾಗ ನೀವೆಲ್ಲಾರು ಅದಿರಲ್ಲ ನಮ್ ಕಾಪಾಡ. ನಮ್ಗೆ 60 ಮ್ಯಾಗ ಆಗ್ಯಾವ.
60 ವರ್ಷ ಮೇಲೆ ಆಗಿದೆಯಂತೆ. ನೋಡ್ರಿ ಖುಷಿ ಎಂಜಾಯ್ ಮಾಡ್ತಾವ್ರೆ. ಅಲ್ಲೊಬ್ರು ಅಜ್ಜಿ ಇದ್ದಾರೆ, ಅವರು ಎದುರ್ತಾ ಇಲ್ಲ, ಹಂಗೆ ನಿಂತ್ಕೊಂಡಿದ್ದಾರೆ.
ನೀವೆಲ್ಲ ಮೊಮ್ಮಕ್ಳಿದ್ದ ನಮ್ಗೆ ಹೆದರಿಕೆ.
ನೋಡ್ರಿ ನಾವೆಲ್ಲ ಮೊಮ್ಮಕ್ಳಿದ್ಮೇಲೆ ಏನಕ್ಕೆ ಹೆದ್ರಿಕೆ ಅಂದ್ರು. Thank you, ಸಖತ್ತಾಗಿ ಹೇಳಿದ್ರು. ಯೋ ಬೀಚಲ್ಲಿ ಎಂಜಾಯ್ ಮಾಡಿ ಮುಗೀತು, ಸಂಜೆ ಆಯ್ತಾ ಇದೆ. ಸೊ ಹೊರಟೆ ಹೋಗ್ತಾ ಇದ್ದೀನಿ. ಯೋ ಬ್ರೋ ಹೊಟ್ಟೆ ಹಸಿತಾ ಇದೆ ಅಂದೆ, ಇವರು ದೋಸೆ ಕೊಡ್ತಾ ಇದ್ದಾರೆ. ಒಂದು 100 ರುಪೀಸ್ ಇದೆ ಅಷ್ಟೇ ಅಣ್ಣ ಅಂದೆ. ಆದ್ರೂ ಪಾಪ ಬೇಡ ನನ್ನ ಕಡೆಯಿಂದ ಫ್ರೀ ಅಂದರು. Thank you, ಖುಷಿ ಆಯಿತು.
ನಾವು ಕರ್ನಾಟಕದವರು.
ಹೌದಾ ಬ್ರೋ? ಏ ಇವ್ರಿಗೆ ಕನ್ನಡ ಬರುತ್ತೆ ನೋಡ್ರಿ. ಕೊಟ್ಟರು ತಿಂದು ಖುಷಿ ಆಯಿತು, ಹೊಟ್ಟೆನೂ ತುಂಬಿತು. Thank you ಮಸ್ಲವ್.
Thank you, thank you.
ನಮ್ಮ ಹಾವೇರಿ ಕನ್ನಡದವ್ರಂತೆ. ಮಸ್ಲವ್ ಬ್ರೋ. ಸೊ ನಮ್ಮ ಕನ್ನಡಿಗರು ಯಾವತ್ತಿದ್ರು ಹಾಟ್ಲಿ. ಯೋ ನೋಡ್ರಿ ಕೇರಳದವರು ಊಟ ಕೊಡ್ಸೋಕೆ ಕರ್ಕೊಂಡು ಹೋಗ್ತಾರೆ. ಪಾಪ ನಾನು ಕೇಳಿದೆ, ಹ್ಞೂ ಅಂತ ಹೇಳ್ಬಿಟ್ಟು ಒಂದು ಹೋಟ್ಲಿಗೆ ಕರ್ಕೊಂಡು ಹೋಗ್ತಾರೆ, ಕೊಡಿಸ್ತೀನಿ ಅಂತ. ನೋಡ್ರಿ ಹಾಟ್ಲಿಗಳಿರ್ತಾರೆ. ಮಸ್ಟ್ ಲವ್. ನೋಡ್ರಿ ಗೋವಾ ಕೊಲೋ ಬೀಚಲ್ಲಿ ಸ್ಟ್ರೀಟಲ್ಲಿ ಯಾವ ಥರ ಟೂರಿಸ್ಟ್ ಅಂತ ನೈಟ್ ಫುಲ್ಲು ಜಿಗಿ ಜಿಗಿ ಅಂತ ಗೌಜಾಗಿರುತ್ತೆ. ಹಾಂ ಯೋ ಗುಡ್ ಮಾರ್ನಿಂಗ್. 6:12. ನೋಡ್ರಿ ಜಾಗದಲ್ಲಿ ಮಲಗಿದ್ದೆ, ಎಲ್ಲಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಆರಾಮಾಗಿ ಮಲ್ಗೋಣ, ಒಳ್ಳೆ ಪ್ಲೇಸ್ ಅಂದ್ಕೊಂಡೆ, ಆರಾಮಾಗೆ ಇತ್ತು. ಆದರೆ ಸೊಳ್ಳೆಗಳು ಯಪ್ಪ ರಾತ್ರಿ ತಿಂದಾಕ್ಬಿಟ್ಟಿದ್ದಾವೆ ನಮ್ಮನ್ನು. ಅಯ್ಯೋ ನೋಡಬೇಕು ಮುಂದೆ ಏನಾಗುತ್ತೆ ನೋಡೋದು. ಹಿಂಗೆ ಒಂದು 7ರಿಂದ 8 ಕಿಲೋಮೀಟ್ರ್ ಸೈಡಲ್ಲಿ ನಡ್ಕೊಡಿದ್ರೆ ಬೇಗ ಹೋಗ್ಬೋದಂತೆ. ಬೋಟಿಂಗ್ ಇರುತ್ತಲ್ಲ, ದೊಡ್ಡ ದೊಡ್ಡದು ಮೀನು ಹಿಡಿತಾರಲ್ಲ, ಅವ್ರ ಜೊತೆ ಹೋಗೋಣ ಅಂತಿದ್ದೀನಿ ಮುಂಬೈಗೆ. ಸೊ ಹಿಂಗೆ ನಡ್ಕೊಂಡು ಹೋಗಿದ್ರೆ ಬೇಗ ಹೋಗ್ಬೋದಂತೆ. ಆ್ಯಂಡ್ ಸಮುದ್ರ ನೋಡ್ರಿ, ಬೆಳಿಗ್ಗೆನೆ ಪೀಸಾಗಿದೆ, ಅಲ್ಲೆಲ್ಲ ಮೀನು ಹಿಡಿಯೋರು ಹೋಗಿದ್ದಾರೆ. ಸೊ ಆ ಥರ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇಲ್ಲಾಂದರೆ ನೆನ್ನೆ ನೈಟ್ ಆ ಕಡೆ ಹೋಗ್ತಾಯಿದ್ದೆ, 30 ಕಿಲೋಮೀಟ್ರ್ 30 ಕಿಲೋಮೀಟ್ರ್ ಹೋಗೋಕ್ಕಾಗಲ್ಲ ನಮ್ಮ ಕೈಲಿ. ಸೊ ಇಲ್ಲೇ ಮಲ್ಕೊಂಡೆ. ಆ್ಯಂಡ್ ನೋಡಿ ತೋರಿಸ್ತೀನಿ. ಬಂತು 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 ಬಂತು, ಕಮಾನ್ರ ನೋಡ್ರ, ಅವರೆಲ್ಲ ಹಂಗೇನೆ ನಡ್ಕೊಂಡೆ ಹೋಗ್ತಾರೆ ಮಧ್ಯದಲ್ಲಿ. ಇವಾಗ ನೋಡ್ರಿ ಅಂಕಲ್ ಅವ್ರದ್ದೇ ಬೋಟ್ ಅಂತ ಇದು, ಇವಾಗ ಹೋಗ್ತಾರೆ ಅಂಕಲ್. ಅಕೆಲ್ಲ ಚಲ್ತೆ ಅಂಕಲ್ ಆಪ್ ಲೋಗ್?
नहीं,
ಅಭಿ ಚಲ್ತೆ, ಅಭಿ ಆತೆ.
हाँ, अभी नहीं, अभी रात को रात है।
ಇವಾಗ ಹೋಗಲ್ಲಂತೆ, ಜಾಸ್ತಿ ಇದೆ ಇದು. ಆಮೇಲೆ ಇಬ್ರಾಳು ಹೋಗ್ತಾರಂತೆ ನೋಡ್ರಿ. ಆತೆ ನೋಡ್ರಿ. ಅಯ್ಯೋ ಪಾಪ.
भैया अच्छा आ रहा है ना।
ಅಯ್ಯೋ ನೋಡ್ರಿ, ನೈಟಿಂದ ನನಗೊಂದು ಫ್ರೆಂಡ್ ನೋಡ್ರಿ, ಇವತ್ತು ಕೈಯೆಲ್ಲ ನೋಡ್ರಿ, ಮನುಷ್ಯ ಚಿಕ್ಕದಿದ್ದಾರೆ, ಬರ್ತಾ ಇಲ್ಲ ಹೊರಗಡೆ ಬನ್ನಿ ಅಂದ್ರೆ ನೋಡ್ರಿ. ಪಾಪ ಒಳ್ಳೆ ಮ್ಯಾನ್. ಅಯ್ಯೋ ನೋಡ್ರಿ, ಒಂದು ಆಕಾಶ್ ಸ್ಟುಡಿಯೋ ಅಂತೇಳಿ ಟ್ಯಾಟೋ ಶಾಪ್ ಅವರು ಪಾಪ ಬಂದ್ಬಿಟ್ಟು ಜ್ಯೂಸ್ ಕುಡೀರಿ ಬ್ರೋ, ಏನಾರು ಕುಡೀರಿ ಬ್ರೋ ಅಂತೇಳಿ ಹೇಳ್ತಾ ಇದ್ರು. ನಾನು ಬೇಡ ಅಂದೆ. ನೋಡಿ ಇಲ್ಲಿ ಟ್ಯಾಟೋ ಏನಾದ್ರು ಹಾಕಿಸ್ತೀರಾ, ಫ್ರೀಯಾಗಿ ಹಾಕೊಡ್ತೀನಿ ಕೈಗೆ ಅಂತವ್ರೆ. ಬಟ್ ಅಮ್ಮ ನೈ ಚಾಯಿ ಭಯ್ಯ, thank you. ನೋಡ್ರಿ ಯಾವ್ಯಾವ ಥರ ಸುಮಾರು ಥರ ಟ್ಯಾಟೋ ತುಮ್ ನೋಡ್ರಿ, ಇವರ ಸ್ವಂತ ಮಾಡಿರೋದಂತ ಕೈಲಿ.
ये सब डिजाइन बनाया हुआ है। हाँ, ये सब बनाया है।
ಬಟ್ ಮ್ಯಾನ್ ಅಂದ್ರು ನನಗೆ ಹಾಕ್ಕೊಡ್ತೀನಿ ಬೇಡ ಅಂದೆ ನಾನು, ಫ್ರೀಯಾಗಿ ಹಾಕ್ಕೊಡ್ತೀನಿ ಏನು ಬೇಡ ಅಂತ. ನೋಡ್ರಿ ಕಾರ್ಡು ಕೊಟ್ಟಿದ್ದಾರೆ, ಯಾರು ಬಂದರೆ ಹಾಕ್ಸಿ ಗೋವಾದಲ್ಲಿ ಕೊಲೋ ಬೀಚ್ ಹತ್ರ. ಬಟ್ ಗುಡ್ man,
अच्छा, professional work, good work मिलेगा आपको। प्रोफेशनल टाइप।
ಪ್ರೊಫೆಷನಲ್ ಆಗಿ ಗುಡ್. ಕಿತ್ನಾ ಸಾಲ್ ಪೇ ಕರ್ತೆ ಬೈ?
मेरे को 8 साल का एक्सपीरियंस है।
8 ವರ್ಷ ಎಕ್ಸ್ಪೀರಿಯನ್ಸ್ ಅಂತೆ, ಲಿಫ್ಟ್ ಆಟೋ ಆರ್ಟಿಸ್ಟ್ ಅಂತೆ.
मैं लिफ्ट में भी बनाते, लिफ्ट टैटू आर्टिस्ट।
ಮತ್ತೆ ನನ್ನ ಕರೆದ್ಬಿಟ್ಟು ಕೇರ್ ಮಾಡಿದ್ರು ತುಂಬ. ಸೊ ಮಚ್ ಲವ್ ಬ್ರದರ್. ನೋಡಿ ಇಲ್ಲಿ ಬಂದು ಕುಡೀರಿ ಕುಡೀರಿ ಎಳ್ನೀರು ಅಂತವ್ರು, ಆದ್ರೆ ನನಗೆ ಬೇಡ ಎಳ್ನೀರು. ಬಟ್ ಕೊಲಮಲ್ಲಿ ಬಂದರೆ ನೋಡ್ರಿ ಇಲ್ಲಿ ಎಲ್ಲ ಕೋಕೋನಟ್ ಎಲ್ಲ ತೆಗಿತಾರಂತೆ.
हाँ, ये हमारा दोस्त कोकोनट निकलते हैं, कोकोनट।
ಪಾಪ ಕುಡೀರಿ ಕುಡೀರಿ ಟಾಟೋ ಬೈ ಅಂತವ್ರೆ, ಬೇಡ ಅಂದೆ. ಬಟ್ ಅವ್ರನ್ನ ತೋರಿಸ್ತೀನಿ. ಕೊಲವದಲ್ಲಿ ಬರಬೇಕಾದ್ರೆ ಎಳ್ನೀರು ಕುಡಿಯೋದಾದ್ರೆ ಬಂದು ಇಲ್ಲಿ ಕುಡೀರಿ. ಆ್ಯಂಡ್
वो हमारा एज का आर्सल निकलने ज्यादा एज।
ನೋಡ್ರಿ ಅಂಕಲ್, ನೋಡ್ರಿ ಅಂಕಲ್, ಕೈಸೆ ಅಂಕಲ್?
हाँ चाय।
ಅಚ್ಚಾ ಹೇ ನೋಡ್ರಿ, ಅಚ್ಚಾ ಹೇ.
हाँ, ऐसा नारियल ऐसा।
ಖುಷಿ ನೋಡಿ, ನಗು ನೋಡಿ ಆಂಟಿ, ಅದು ಇಷ್ಟ ಆಯ್ತು. ಸರಿ, thank you. Kanyakumari highway ಏನಾ?